ಜ್ವಾಲ, ಇವಳು ನನ್ನ ಪಾರ್ಟ್ನರ್ ಮೃಗರಾಜ ಸಾಕಿ ಜ್ವಾಲ. ಏಹೇ. ಆ ಮೃಗರಾಜ ಬಂಗಾರದ ಪಂಜರದಲ್ಲಿಟ್ಟು ಸಾಕುತ್ತಿದ್ದರು. ಆದಿಯಲ್ಲಿ ಬಿದ್ದ ಕಾಳನ್ನು ಆರಿಸಿಕೊಂಡಂತೆ ಇವಳು ಈಶ್ವರಿಗೆ ಮನಸ್ಸೋದಿದ್ದೆ. ಆದರೆ ಮುಂದೊಂದು ದಿನ ಆ ಮೃಗರಾಜನ ಮನೆಯಲ್ಲಿ ಬಲಬೀಸಿ ರೆಕ್ಕೆ ಮುರಿದು ಪಕ್ಕವಾಗುತ್ತೆ ಈ ಪಾರಗಳನ್ನು ಭಕ್ಷಿಸದೆ ಹೋದರೆ ನನ್ನ ಹೆಸರು ಶಿವರಾಜನೇ ಅಲ್ಲ.
ಹಿಂದಿನ ಕಾಲದಲ್ಲಿ ಬದುಕುವುದಕ್ಕಾಗಿ ಮನುಷ್ಯರನ್ನು ಬಡಿದು ಮನುಷ್ಯ ಮನುಷ್ಯರನ್ನು ಬಡಿದು ಹಾಕಿ ಅವರ ಹೆಣದ ಮೇಲೆ ಜೀವನ ಸಾಗಿಸುತ್ತಿದ್ದರು.
ಆದರೆ ಈಗಿನ ಈಗಿನ ಕಲಿಗಾಲದಲ್ಲಿ ಮನುಷ್ಯ ಬದುಕುವುದಕ್ಕೆ ನೂರಾರು ಸನ್ಮಾರ್ಗಗಳಿದ್ದರೂ ಹಣ, ಆಸ್ತಿ, ವಜ್ರ, ವೈಡೂರ್ಯ ಎನ್ನುವ ಮೋಹದಾಸೆಯಲ್ಲಿ ಮನುಷ್ಯರನ್ನು ಮನುಷ್ಯನಾಗಿ ಬಿಟ್ಟು ಗುಡಿ ಗುಂಡಾಂತರಗಳ ಗರ್ಭಕ್ಕೆ ಕೈಯನ್ನಾಕಿ ಕುಳಿತಿದ್ದಾರೆ. ಹಿಂದಿನ ಕಾಲದಲ್ಲಿ ನಿಧಿ ಊತಿಟ್ಟಿದ್ದಾರೆ ಎಂಬ ದುರಾಸೆಯಿಂದ ಪುರಾತನ ಕಾಲದ ದೇವರ ಗುಡಿಗಳ ಗರ್ಭಗುಡಿಗೆ ಹಾರಿನಿಟ್ಟು ಭಗ್ನಗೊಳಿಸುತ್ತಿರುವ ಪುಂಡ ಪೋಖರಿಗಳನ್ನು ಒತ್ತು ಒಳಗಾಕಲೆಂದ ಬಂದಿದ್ದಾನೆ ಈ ಕಾರ್ತಿಕ್. ಹಳೆಯ ಕಾಲದ ದೊಡ್ಡ ವಿಗ್ರಹಗಳನ್ನು ನಮ್ಮ ದೇಶದಿಂದ ವಿದೇಶಕ್ಕೆ ಪಾರ್ಸಲ್ ಮಾಡುವ ಪರದೇಶಿ ನನ್ನ ಮಕ್ಕಳನ್ನು ಸರ್ಕಾರ ಕೊಟ್ಟಿರುವ ಗನ್ನು ಹಿಡಿದು ಅವರ ಪರ್ಮನೆಂಟ್ ಆಗಿ ಯಮಲೋಕಕ್ಕೆ ಪಾರ್ಸಲ್ ಮಾಡದೆ ಹೋದರೆ ನನ್ನ ಹೆಸರು ಕಾರ್ತಿಕನೇ ಅಲ್ಲ. ಹೇ ನಿಲ್ಲು ಶಿವರಾಜ್,
ನನ್ನನ್ನು ನಿಲ್ಲು ಎಂದು ಹೇಳ್ತಿರೋ ಯಾರದು?
ನಿಮ್ಮಂತ ಬಂಡರ ಉಪದ್ರವವನ್ನು ಅಂಟಾಡಲು ಬಂದ ಸರ್ಕಾರದ ಹುಲಿ ಈ ಕಾರ್ತಿಕ್.
ಕಾರ್ತಿಕ್, ಹೇಗಿದೆಯಾ ಕಾರ್ತಿಕ್? ಓ ನನ್ನ ಸೋದರಳಿಯ ಕಾರ್ತಿಕ್, ಹೇಗಿದೆಯಾ ಕಾರ್ತಿಕ್?
ನಾನು ನಿನ್ನ ತಡೆದು ನಿಲ್ಲಿಸಿದ್ದು ನನ್ನ ನಿನ್ನ ಯೋಗಕ್ಷೇಮ ವಿಚಾರಿಸಿಕೊಳ್ಳೋದಕ್ಕೆಲ್ಲ ಮಿಸ್ಟರ್ ಶಿವರಾಜ್.
ಮತ್ತೆ ಯಾಕೆ ನಿಲ್ಲಿಸಿದೆ?
ಮಿಸ್ಟರ್ ಶಿವರಾಜ್, ನೀನೆಂತ ದರೋಡೆಕೋರ ಎನ್ನುವುದು ನಮ್ಮ ಇಡೀ ಡಿಪಾರ್ಟ್ಮೆಂಟ್ಗೆ ಗೊತ್ತಿದೆ. ಆದರೆ ಕೆಲವು ಎಂಜಲ ನಾಯಿ ಎಂಜಲ ತಿನ್ನುವ ನಾಯಿಗಳಿಂದ ನೀ ಇಲ್ಲಿಯವರೆಗೆ ಸೇಫ್ ಆಗಿರ್ಬೇಕು. ಅದು ಇನ್ನು ಮುಂದೆ ನಡೆಯುವುದಿಲ್ಲ. ಮೊನ್ನೆ ಹಂಪಿಯ ನಿಧಿಗಳ್ಳತನದ ಕೇಸಿನಲ್ಲಿ ನೀನೇ ಕಿಂಗ್ ಪಿನ್ ಅಂತ ನಮಗೆ ಗೊತ್ತಿದೆ. ಅದಕ್ಕೆ ಸಾಕ್ಷಿಯಾಗಿದ್ದವನ ನಿನ್ನ ಬಲಗೈ ಬಂಟನಿಂದ ಕೊಲೆ ಮಾಡಿಸಿರುವ ಅನುಮಾನ ನಮಗಿದೆ. ಇದೆಲ್ಲ ಒಳ್ಳೇದಲ್ಲ ಅಂತಾನೆ ವಾರ್ನಿಂಗ್ ಕೊಡೋದಕ್ಕೆ ನಿಲ್ಲಿಸಿದ್ದೇನೆ.
ಈ ಶಿವರಾಜನಿಗೆ ವಾರಿಂಗ್ ಕೊಡುವಷ್ಟು ಬೆಳೆದ ಬಿಟ್ಟಿಯಾ ನೀನು? ನಾ ಎತ್ತಿ ಆಡಿಸಿದ ಕೂಸುಗಳ ಮರಿ.
ಏ ಶಿವರಾಜ್, ಮೈಂಡ್ Your language.
ಓಹೋ, ನೀನೀಗ ಪೊಲೀಸ್ ಆಫೀಸರ್ ಅಲ್ವಾ? ನೋಡು ಆಫೀಸರ್, ಈ ದೇಶದ ಕಾನೂನಿನ ಬಗ್ಗೆ ಗೊತ್ತಿದ್ದರು ಇಷ್ಟೊಂದು ಫಾಸ್ಟಾಗಿ ನುಗ್ಗದು ತರವಲ್ಲ. ಕಾನೂನು ಕಟ್ಟಡಗಳು, ಸಂವಿಧಾನದ ರಚನೆಗಳು ಇಲ್ಲಿ ಉತ್ತರ ಸಂತಿಯಾಗಿದೆ. ಎಲ್ಲಿ ನೀತಿ ನಿಯತಿಗೆ ಬೆಲೆಯಿಲ್ಲ. ಸಂವಿಧಾನದ ಆಶಯದಂತೆ ನಡೆಯುತ್ತಿಲ್ಲ ನಮ್ಮ ಸರ್ಕಾರಗಳು. ಇಂಥ ಉತ್ಸರ ಸಂತಿಯಲ್ಲಿ ನನ್ನಂತರು ನೂರಾರು ಮಂದಿ ಇದ್ದರೆ ನೀನೊಬ್ಬ ನಮ್ಮಂತರು ಹುಚ್ಚು ಬಿಡಿಸುತ್ತೇನೆಂದು ಹೊರಟರೆ ಅದೇ ಉತ್ಸರ ಸಂತೆಯಲ್ಲಿ ನಿಂತು ಅರೆ ಉತ್ತರಾಗಬೇಕಾಯ್ತು.
ಅದು ನಿಮ್ಮಂತವರ ಭ್ರಮೆ. ಸಂವಿಧಾನಕ್ಕೆ ಅಪಚಾರ, ಪ್ರಜಾತಂತ್ರ ವ್ಯವಸ್ಥೆಗೆ ಕೊಡಲೇ ಪೆಟ್ಟು ಕೊಟ್ಟು ಮರೆಯುವವರೆಗೆ ಹುಚ್ಚು ಬೆಳೆಸುವ ಗಂಡುಗಲಿ ಈ ಕಾರ್ತಿಕ್. ನಿಮ್ಮಂತವರನ್ನೇರ ಹುಚ್ಚನಾಗಿ ಮಾಡುವ ಪ್ರಚಂಡ ಹುಲಿ ಈ ಕಾರ್ತಿಕ್. ನೋಡು, ಆ ಮುರುಘರಾಜನೊಂದಿಗೆ ಸೇರಿಕೊಂಡು ಭೂಗರ್ಭದಲ್ಲಿರುವ ನಿಧಿ ಆಸೆಗೆ ಪುರಾತನ ಕಾಲದ ದೇವಸ್ಥಾನಗಳನ್ನೇ ವಿರೂಪಗೊಳಿಸುತ್ತಿರುವಿರಲ್ಲ, ನಿಮಗೆ ನಾಚಿಕೆ ಆಗದಿಲ್ಲವೇ? ಆ ದೇವರ ಭಯ ಇಲ್ಲವೇ?
ಎಲ್ಲಿದ್ದಾನೆ ಆ ದೇವರು? ಯಾವನು ಆ ದೇವರು? ನಮ್ಮಂತವರ ಕಲ್ಪನೆಗೆ ತಕ್ಕಂತೆ ಶಿಲ್ಪಿಗಳ ಕೆತ್ತಿದ ಮೂರ್ತಿಗಳು ದೇವರುಗಳೇ. ಏಕಾರ್ತಿಕ್, ನೀನು ನನ್ನ ಸೋದರನೆಂದು ಸುಮ್ಮನೆ ಇಲ್ಲವೆಂದರೆ ನಿಂತು ನೀರಿನಲ್ಲಿ ಸುಟ್ಟಾಕುತ್ತಿದ್ದೆ.
ಮುಚ್ಚಲೇ ಬಾಯ, ನಿಂತಲ್ಲೇ ಸುಟ್ಟು ಹಾಕಲು ನಾನು ನಿನ್ನ ಮನೆ ಅಂಗಳದಲ್ಲಿ ಸಾಕಿಕೊಂಡಿರುವ ನಾಯಲ್ಲ. ಲೇ ಶಿವರಾಜ್, ಈ ಕ್ಷಣದಿಂದ ನಿನ್ನ ನಿಧಿಗಳ್ಳತನ, ಪುರಾತನ ಕಾಲದ ದೇವರ ವಿಗ್ರಹ ಕಳ್ಳತನವನ್ನು ನಿಲ್ಲಿಸಬೇಕು. ನನ್ನ ಶ್ರೀರಾಮಚಂದ್ರ ಮಾವನವರ ವಿಷಯದಲ್ಲಾಗಲಿ, ಈ ದೇವಸ್ಥಾನದ ಆಡಳಿತದ ವಿಷಯದಲ್ಲಾಗಲಿ ತಲೆ ಹಾಕಬಾರದು. ಅದಕ್ಕೂ ಮೀರಿ ನೀ ಏನಾದರೂ ಬಾಲ ಬಿಚ್ಚಿದರೆ ಆಗಲೇ ನೀನೇ ಹೇಳಿದೆಯಲ್ಲ, ನಿಂತಲ್ಲೇ ಸುಟ್ಟು ಹಾಕುತ್ತೀನಂತ. ನಾನು ಅದೇ ರೀತಿ ಎನ್ಕೌಂಟರ್ ಹೆಸರಿನಲ್ಲಿ ಸುಟ್ಟು ಹಾಕಬೇಕಾಗುತ್ತೆ. ಎಚ್ಚರ.
ಹೋಗಲೇ ಹೋಗು ಕಾರ್ತಿಕ, ನ್ಯಾಯ ನೀತಿ ಎಂಬ ಅಂಬಾರಿಯಲ್ಲಿದ್ದು ನಿನ್ನ ತಂದೆಯನ್ನು ಮುಗಿಸಿದ ಕ್ಷಣದಲ್ಲಿ ನಿನ್ನ ಕತೆ ಮುಗಿಸಿ ಹಾಕಿದಿದ್ದರೆ ನಿಮ್ಮ ಇಂದು ಇಂದು ನನ್ನೆದುರು ನಿಂತು ನೀನು ಗರ್ಜಿಸುತ್ತಿಲ್ಲ.
ಅಂದು ನಿನ್ನ ಸೋದರನೆಂಬ ಕನಿಕರಿಂದ ಬಿಟ್ಟಿಲ್ಲ. ನಿನ್ನ ಉಪಯೋಗಿಸಿಕೊಂಡು ನಿಮ್ಮ ತಂದೆಯ ಧರ್ಮದರ್ಶಿಯ ಸ್ಥಾನ ಪಡೆಬೇಕೆಂಬ ಒಂದರಿಂದ ಬಿಟ್ಟು ಕಳಿಸಿದ್ದಕ್ಕೆ ಅಂದು ನನಗೆ ಆವಾಜ್ ಹಾಕುವಂತಕ್ಕೆ ಬೆಳೆದ ಬಿಟ್ಟಿಯ ಕಾರ್ತಿಕ. ಮುಂದೆ ನಾನು ಎಳೆಯುವ ಚಕ್ರವ್ಯೂಹದಲ್ಲಿ ಸಿಲುಕಲೇಬೇಕು. ನಮ್ಮ ಸಾಮ್ರಾಜ್ಯದ ಮೇಲೆ ಕಣ್ಣು ಹಾಕಿ ಕುಳಿತಿರುವ ನೀನು ನಿನ್ನ ಇಲಾಖೆಯನ್ನು ದಿಕ್ಕು ತಪ್ಪಿಸಿ ನಮ್ಮ ದರ್ಬಾರಿನಲ್ಲಿ ಮಟ್ಟ ಹಾಕದೆ ಬಿಡುವನಲ್ಲ ಈ ಶಿವರಾಜ್. ಏಹೇ!